ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಒಂದು ಕಳಪೆ ಪ್ರೋಮೋ, ಅದು ರಜತ್ ಅವ್ರದ್ದು, ಆ್ಯಂಡ್ ಇನ್ನೊಂದು ಸುದೀಪ್ ಅವರ ಒಂದು ಪ್ರೋಮೋ, ಕಿಚ್ಚ ಸುದೀಪ್ ಅವರ ಇವತ್ತಿನ ಪಂಚಾಯತಿಯ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಪಂಚಾಯತಿಯ ಪ್ರೋಮೋದ ಒಂದು ಶೀರ್ಷಿಕೆ ಬಂದು ವರ್ಚಸ್ಸಿಗೂ ವ್ಯಕ್ತಿತ್ವಕ್ಕೂ ಕಂಡು ಹಿಡಿಯೋಕೆ ಬಂದರು ಕಿಚ್ಚ ಸುದೀಪ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅದೇ ಏನು ಗಲಾಟೆಗಳಾಯಿತು ರಜತ್ ಅವ್ರ ಕಡೆಯಿಂದ ಏನು ಕೆಲವು ಪದಗಳೆಲ್ಲ ಬಂದಿದೆ, ಸೊ ಅದ್ರ ಬಗ್ಗೆನೇ ಚರ್ಚೆ ಅಂತ ಹೇಳ್ತಿದ್ದಾರೆ. ಮನುಷ್ಯ ಮನುಷ್ಯನ ಬಾಯಿಯಿಂದ ಬರೋ ಮಾತುಗಳು ಬರೀ ಮಾತಲ್ಲ, ಅವನ ವ್ಯಕ್ತಿತ್ವದ ವರ್ಚಸ್ಸು. ಒಂದು ಮಾತು ಗೆಲುವಿನ ಪಟ್ಟನ್ನು ಸೇರಿಸ್ಬೋದು, ಇನ್ನೊಂದು ಇನ್ನೂ ಒಂದು ಮಾತು ಸೊ ಸೋಲಿನ ದಾರಿನೂ ಕೂಡ ತೋರಿಸ್ಬೋದು ಅಂತ ಸುದೀಪ್ ಸರ್ ಕಡೆಯಿಂದ ಮಾತುಗಳು ಬರ್ತಿದ್ದಾವೆ. ಅಂದರೆ ಇದ್ರ ಬಗ್ಗೆ ಚರ್ಚೆ ಅಂತೂ ಆಗುತ್ತೆ, ಯಾವ ಮಟ್ಟಕ್ಕೆ ಚರ್ಚೆ ಆಗುತ್ತೆ ಅನ್ನೋದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. Because of past ಇವ್ರ ಹಿಸ್ಟ್ರಿ ನೋಡ್ತಾ ಇದ್ರೆ ನನಗಂತೂ ಅನ್ನಿಸ್ತಾ ಇಲ್ಲ ಏನೋ ಅಂತ ದೊಡ್ಡ ಮಟ್ಟದಲ್ಲಿ ಕ್ಲಾಸ್ ತಗೊಳ್ಳೋ ಅಂತ ಒಂದು ಏನು ಇದು ಇಲ್ಲ, ಸೀನ್ ಅಂತೂ ಕಾಣಿಸ್ತಿಲ್ಲ ನನಗೆ. ಜಸ್ಟ್ ಒಂದು ಹಿಂಟ್ ಕೊಟ್ಬಿಟ್ಟು ಮೇ ಬಿ ಹಾಗೆಲ್ಲ ಮಾತಾಡ್ಬಾರ್ದು ಅಂತ ಇಂಡೈರೆಕ್ಟಾಗಿ ಹೇಳ್ಬಿಟ್ಟು, ಸೊ ಅದನ್ನ ನೀವು ಗೇಮ್ ಆಡಿ ಎಲ್ಲ ಆಡಿ, ಬಟ್ ಕೆಲವು ಪದಗಳ ಬಳಕೆ ಕಂಟ್ರೋಲ್ ಇರಲಿ ಅಂತ ಹೇಳ್ಬಿಟ್ಟು ಮುಚ್ಚಿಸ್ಬಿಡ್ತಾರೆ ಅಷ್ಟೇ. ಓಕೆ, ಯಾಕಂತಂದರೆ ಸುದೀಪ್ ಸರ್ನ ಇವರು ವೀಕೆಂಡಲ್ಲಿ ಬಂದು ಹೇಳಿಸೋವಂಥದ್ದೇನೆ ಇದೆ. ಸೊ ಎನ್ಕರೇಜ್ ಮಾಡೋದು ಈ ಥರ ಕೆಲವು ಆಟಗಳಿಗೆ ಇಂಡೈರೆಕ್ಟಾಗಿ, ಜೊತೆಗೆ ಮಾತಾಡಬೇಡಿ ಅಂತ ಸುಮ್ಮನೆ ಒಂದು ಸಾಫ್ಟಾಗಿ ಹೇಳುವಂಥದ್ದು ನಾವು ಆಲ್ರೆಡಿ ನೋಡಿದ್ದೀವಿ. ಬಟ್ ಇವತ್ತಿನ ಎಪಿಸೋಡ್ ನೋಡಿದೇನೆ ನಾವು ಡಿಸೈಡ್ ಮಾಡಲಿಕ್ಕೆ ಆಗೋದಿಲ್ಲ ಸೊ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತ. ಸೊ ಎಲ್ಲರೂ ಅನ್ಕೊಂತಿದ್ದಾರೆ ಈ ಸಾರಿ ಪಕ್ಕಾ ರಜತ್ಗೆ ಒಂದು ರೀತಿಯಲ್ಲಿ ರುಬ್ಬೋ ಕಾರ್ಯಕ್ರಮ ಇರ್ಬೋದು ಅಂತ. ಬಟ್ ನಾನಂತೂ ಅಷ್ಟೊಂದು ನಿರೀಕ್ಷೆಯಲ್ಲಿಲ್ಲ. ಆವಾಗಲೇ ಹೇಳಿದ್ನಲ್ಲ, ಸೊ ಇವ್ರದ್ದು ಹಿಸ್ಟ್ರಿ ನೋಡ್ತಾ ಇದ್ರೆ ಬಿಗ್ ಬಾಸ್ ಅವ್ರದ್ದು, ಸೊ ಕೆಲವೊಂದನ್ನು ಅಂಥ ಒಂದು ಆಟಗಳನ್ನೇ ಎನ್ಕರೇಜ್ ಮಾಡುವಂಥ ಒಂದು ಘಟನೆಗಳೆಲ್ಲ ಪದೇ ಪದೇ ನಡೆದಿದ್ದಾವೆ. ಸೊ ಅದೇ ರೀತಿಯಲ್ಲಿ ಇವತ್ತು ಆಗುತ್ತಾ ಏನಾಗುತ್ತಾ ಅನ್ನೋದು ನಾವು ನೆಕ್ಸ್ಟ್ ಪ್ರೋಮೋ ಅಥವಾ ಎಪಿಸೋಡಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ. Because of so ಈ ಒಂದು ಸೀಸನಲ್ಲಿ ತೊಗೊಂಡ್ರು ಕೂಡ ಅಂಥ ಒಂದು ಕೆಲವು ಮೇನ್ ಮೇನ್ ಕಂಟೆಸ್ಟೆಂಟ್ಗಳಿಗೆ ಹೆಚ್ಚಾಗಿ ಕ್ಲಾಸ್ ತೊಗೊಂಡಿಲ್ಲ. ಒಂದು ತ್ರಿವಿಕ್ರಮ್ ಆ್ಯಂಡ್ ಯಾರಿನ್ನೊಬ್ಬರು ಮಂಜು, ಸೊ ಇವರಿಗೆಲ್ಲ ಭವ್ಯ, ಇನ್ಕ್ಲೂಡಿಂಗ್ ಭವ್ಯ ಒಂದ್ಸರಿ ತೊಗೊಂಡಿದ್ರು, ಬಟ್ ಅದು ಬೇರೆ ಕಾರಣಕ್ಕೋಸ್ಕರ. ಸೊ ಈ ಒಂದು ಎರಡು ಮೂರು ಕ್ಯಾರೆಕ್ಟರ್ಗಳಿಗೆ ಅಂಥ ಒಂದು ಕ್ಲಾಸ್ ತೊಗೊಂಡಿಲ್ಲ ಅಂದರೆ ಅವ್ರ ಮೇನ್ ಕ್ಯಾರೆಕ್ಟರ್ಗಳು ಬಿಗ್ ಬಾಸ್ ಒಳಗೆ ಅಂತ ಅವ್ರನ್ನ ಸ್ವಲ್ಪ ಸ್ವಲ್ಪ ಸಾಫ್ಟಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಅದೇ ಜೊತೆಗೆ ಇವಾಗ ಅಣ್ಣ ಟಿ ಆರ್ ಪಿ ಸ್ವಲ್ಪ ಅದು ಅದು ಇದು ಸ್ವಲ್ಪ ತಂದು ಕೊಡ್ತಿದ್ದಾರಲ್ಲ, ಒನ್ ವರ್ಸಸ್ ಆಲ್ ಅನ್ನೋ ರೀತಿಯಲ್ಲಿ ಮಾಡ್ಕೊತಿದ್ದಾರೆ. ನಾನು ಅನ್ಕೊಂಡೆ ಮೇ ಬಿ ಶೋಭಾ ಶೆಟ್ಟಿ ಅವರು ಡಾಮಿನೇಟ್ ಮಾಡ್ಬೋದು ಅಂತ, ಬಟ್ ಇವರು ಔಟ್ ಆಫ್ the syllabus ಅನ್ನೋ ರೀತಿಯಲ್ಲಿ so out of the box ಬಂದುಬಿಟ್ರು. ಅವೇ ಹೊಲಸು ಪದಗಳು ಮಾತಾಡೋದ್ರಿಂದ ಬಂದಿರೋ, ಅದು ಬಿಟ್ಟರೆ ಇನ್ನೇನು ಕಿತ್ತು ಗುಡ್ಡೆ ಅಂತೂ ಹಾಕಿಲ್ಲ. ಟಾಸ್ಕ್ ಎಲ್ಲ ಆಡಿದಾನೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಎಷ್ಟೇ ಟಾಸ್ಕ್ ಆಡಲಿ, ಏನೇ ಕಿದ್ದಬಾಗ್ರು ಕೂಡ ಆ ಮಾತುಗಳ ಕಂಟ್ರೋಲ್ ಇಲ್ಲ ಅಂತಂದರೆ ಅವ್ನು ಎಂಥ ಟಾಸ್ಕು, ಎಂಥ ಅದ್ಭುತವಾದ ಟಾಸ್ಕ್ ಕೊಟ್ಟರು, ಎಂಥ ಗೆಲುವು ಕಂಡ್ರು ಕೂಡ ಅವನ ಒಂದು ವ್ಯಕ್ತಿತ್ವದ ಮುಂದೆ ಅದು ಯಾವುದೂ ಅಲ್ಲ. ಎಷ್ಟೇ ಗೆಲುವಾದರೂ ಅಷ್ಟೇ ವ್ಯಕ್ತಿತ್ವ ಮುಖ್ಯ ಆಗುತ್ತೆ. ಓಕೆ, ವ್ಯಕ್ತಿತ್ವನೇ ತೋರಿಸುವಂಥದ್ದು. ಬಿಗ್ ಬಾಸ್ ವ್ಯಕ್ತಿತ್ವದ ಆಟ ಅಂತಾರಲ್ಲ, ಅವ್ನು ಎಷ್ಟೇ ಟಾಸ್ಕಲ್ಲಿ ಗೆದ್ರು ಕೂಡ ವ್ಯಕ್ತಿತ್ವಗಳ ಆಟದಲ್ಲಿ ಅವ್ನು ಸೋಲ್ಲಲೇಬೇಕಾಗುತ್ತೆ. ಅವ್ನು ಸೋತಿದ್ದಾನೆ ಆಲ್ರೆಡಿ, ಆ್ಯಂಡ್ ಅದನ್ನು ತಿದ್ಕೊಳ್ಳೋವಂಥ ಪ್ರಯತ್ನ ಕೂಡ ಅವನಿಂದ ಆಗ್ತಾ ಇಲ್ಲ. ಪದೇ ಪದೇ ಹೇಳ್ತಿರುವಂಥದ್ದು ಅದೇನೆ. ಅವನು ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಎಷ್ಟು ಧಿಮಾಕು ಗಾಂಚಲಿ ಅಂತಂದರೆ ಬೆಳಗ್ಗೆ ಒಂದು ಕಳಪೆದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅವ್ನು ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಮನೆ ಒಳಗಡೆ ಯಾರು ಕಳಪೆಗೆ ಹೋಗಿರ್ತಾರೆ ಜೈಲಿಗೆ, ಸೊ ಅವರೇ ತರಕಾರಿ ಕಟ್ ಮಾಡಬೇಕಾಗತ್ತೆ. ಆ್ಯಂಡ್ ಅವ್ರು ಕಟ್ ಮಾಡಿರುವಂಥ ತರಕಾರಿಯಿಂದನೇ ಅಡುಗೆ ಮಾಡಿ ಅವ್ರ ಮನೆ ಒಳಗಡೆ ಇರುವಂಥವ್ರು ಊಟ ಮಾಡಬೇಕಾಗುತ್ತೆ. ಸೊ ಇಲ್ಲಿ ತರಕಾರಿ ಕಟ್ ಮಾಡಿ ಅಂತ ಅಲ್ಲಿ ತಂದು ಭವ್ಯ ಅವ್ರು ಕೊಡ್ತಾರೆ, ಮಂಜು ಅವ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ಬಟ್ ನಾನು ಕಟ್ ಮಾಡಬೇಕು ಅಂತಂದರೆ ಹೆಂಗೆ ಬೇಕು ನಿಮ್ಗೆ ಹೆಂಗೆ ಬೇಕಂಗೆ ಕಟ್ ಮಾಡ್ತೀನಿ, ಬಟ್ ಟೈಮ್ ಹಿಡಿಯುತ್ತೆ, ಎರಡು ಅವರ್ ಆಗುತ್ತೆ. ನಾನು ಮನಸ್ಸಿಗೆ ಒಂದು ಕಟ್ ಮಾಡ್ತೀನಿ ಈ ರೀತಿಯಲ್ಲಿ.
ನಾನು ಇವಾಗೇನು ಬೇಗ ಕಟ್ ಮಾಡಿಬಿಟ್ರೆ ಈ ನನ್ನ ಮಕ್ಕಳು ನನಗೆ ಉತ್ತಮ ಕೊಟ್ಬಿಡ್ತಾರಾ ಅನ್ನೋವಂಥದ್ದು, ಈ ನನ್ನ ಮಕ್ಕಳು ಹಾಂ ಹುಡುಗಿರ ಕೈ ಹಿಡ್ಕೊಂಡು ಸುತ್ತಾಡೋದು, ಈ ಥರ ಪದಗಳೆಲ್ಲ ಬೇಕಿತ್ತಾ? ಹಾಂ, ಅಂದರೆ ಇದರಲ್ಲೇ ಗೊತ್ತಾಗುತ್ತೆ ಆ ಮನುಷ್ಯ ಪಕ್ಕ ಪ್ಲಾನ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾನೆ. ಇಲ್ಲಿ ಯಾವ ಮಾತುಗಳಾಡಬೇಕು, ಯಾವ ಮಾತುಗಳು ಬಂದರೆ ಟ್ರಿಗರ್ ಆಗ್ತಾರೆ, ಯಾವ ಮಾತುಗಳಿಂದ ನನಗೆ ಹೈಲೈಟ್ ಆಗ್ತಾರೆ, ಯಾವ ಮಾತುಗಳಿಂದ ಪ್ರೋಮೋ ಶಾಟ್ ಆಗ್ತಾರೆ, ಹಾಂ ಈ ಥರದ ಮಾತುಗಳೆಲ್ಲನೂ ಫಸ್ಟ್ ಬೆಳಿಗ್ಗೆ ಬಂದಂಥ ಪ್ರೊಮೋದಲ್ಲಿದೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಅವ್ನು ಕ್ಲಿಯರ್ ಮೈಂಡೆಡ್ ಇದ್ದಾನೆ. ಆ್ಯಂಡ್ ಇವನಂತೂ ಗೆಲ್ಲೋದಂತೂ ಸಾಧ್ಯನೇ ಇಲ್ಲ, ಅದು ಬೇರೆ. ಅವ್ನು ನಾಳೆ ಚೇಂಜ್ ಆದರೂ ಕೂಡ ಅವ್ನು ಗೆಲ್ಲಲ್ಲ ಬಿಡಿ. ಓಕೆ, ನಾನು ಲಾಸ್ಟ್ ಸೀಸನಲ್ಲೂ ಕೂಡ ಹೇಳಿದ್ದೆ ಒಬ್ಬರ ಬಗ್ಗೆ, ಅವ್ರು ಗೆಲ್ಲಲ್ಲ ಬಟ್ ಟಾಪ್ ಫೈವಲ್ಲಿ ಇದ್ದೇ ಇರ್ತಾರೆ ಅಂತ. ಬಟ್ ಅದೇ ರೀತಿಯಲ್ಲೇ ಟಾಪ್ ಫೈವಲ್ಲಿ ಇದ್ದರು, ಬಟ್ ಗೆಲ್ಲಿಲ್ಲ ಅಷ್ಟೇ. ಸೊ ಇವನು ಕೂಡ ಅಷ್ಟೇ, ಟಾಪ್ ಫೈವಲ್ಲಿ ಬರೋದು ಡೌಟೇ ನನ್ನ ಪ್ರಕಾರ, ಬಟ್ ಗೆಲ್ಲೋದಂತೂ ತಲೆಯಿಂದ ತೆಗೆದಾಕ್ಬಿಡಿ. ಬಟ್ ಒಂದು ಸೌಂಡ್ ಮಾಡಬೇಕು, ಒಂದು ಸ್ವಲ್ಪ ಮಟ್ಟಿಗೆ ಸರ್ವೈವ್ ಆಗಬೇಕು. ಅದೇನು ಬರುತ್ತೆ ವೀಕ್ಲಿ ಪೇಮೆಂಟು ಅದನ್ನ ಇಟ್ಕೊಂಡು ಸುಮ್ಮನೆ ನೆಕ್ಸ್ಟ್ ಒಂದು ಯಾವುದಾದ್ರೂ ಶೋಗಳು ಬಂದಾಗ ಇವನಿಗೆ ಸ್ವಲ್ಪ ಹೈಪ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾನೆ ಬಿಟ್ಟರೆ. ಆ್ಯಂಡ್ ನಾನು ಹೇಳೋವಂಥದ್ದು ಇದೇ ಮಾತುಗಳನ್ನು ಅವ್ರ ಮನೇಲಿರುವಂಥವ್ರಿಗೆ, ಹೆಂಡ್ತಿಗೋ ಮಕ್ಕಳಿಗೋ ತಂದೆ ತಾಯಿಗೋ ಯಾರಿಗೋ ಯಾವನೋ ಬಂದು ಹೇಳ್ದ ಅಂದರೆ ಏನು ಮಾಡ್ತೀರಾ ನೀವು? ಹೇಳ್ಬೋದು ಅದು ಒಂದು ಶೋ ಗುರು, ಹೊರಗಡೆಯಿಂದ ಇದನ್ನೆಲ್ಲ ಏನು ಕಂಪೇರ್ ಮಾಡ್ತಿದ್ಯಾ ಅಂತ. ಶೋ ಆಗಲಿ ಹೊರಗಡೆಗಾಗಲಿ ಅಲ್ಲಿರುವಂಥವ್ರು ಮನುಷ್ಯನೇ, ಇವನು ಮನುಷ್ಯನೇ, ಕರೆಕ್ಟ್ ಅಲ್ಲ? ಅವನಿಗೂ ಮನುಷ್ಯತ್ವ ಇದೆ. ಶೋ ಇದ್ದ ತಕ್ಷಣ ಬಾಯಿ ಬಂದಂಗೆ ಬೈಯೋದ? ನನ್ನ ಪ್ರಕಾರ ಹೊರಗಡೆ ಬೈಯೋದಕ್ಕಿಂತ ಇನ್ನು ಶೋನಲ್ಲಿ ಬೈಯೋವಂಥದ್ದನ್ನೇ ಕಂಟ್ರೋಲ್ ಮಾಡಬೇಕು. Because of ಕೋಟ್ಯಾಂತರ ಜನ ನೋಡ್ತಿದ್ದಾರೆ, ಇನ್ಫ್ಲೂಯೆನ್ಸ್ ಆಗ್ತಾರೆ. ಆ್ಯಂಡ್ ಅಲ್ಲಿರುವಂಥ ಪ್ರೋಗ್ರಾಮ್ ನಡೆಸುವಂಥ ತುಕಾಲಿ ನನ್ನ ಮಕ್ಕಳಿಗೂ ಗೊತ್ತಿರಬೇಕು ನಾವು ಏನು ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ, ಅದನ್ನು ಯಾರು ನೋಡ್ತಿದ್ದಾರೆ, ಫ್ಯಾಮಿಲಿ ಶೋನಾ ಏನು ಶೋನಾ ಇದು, ಏಯ್ಟೀನ್ ಪ್ಲಸ್ಸಾ? ಹಂಗೆ ಹಾಕೊಂಬಿಡಿ ಏಯ್ಟೀನ್ ಪ್ಲಸ್ ವಯಸ್ಕರಿಗೆ ಮಾತ್ರ ಅಂತ. ನಾನು ಏನೇ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ತೊಗೊಳಕ್ಕಾಗಲ್ಲ ಗುರು, ಅವ್ನು ಚಿನ್ನದಂತ ಆಟ ಆಡಲಿ, ಅವ್ನು ಅವ್ನ ವೈಯಕ್ತಿಕ ಅದು. ಬಟ್ ಒಬ್ಬ ವ್ಯಕ್ತಿಗೆ ಕೆಟ್ಟ ಪದಗಳಿಂದ ಬೈದನು ಅಂತಂದರೆ ಅದು ಖಡಾಖಂಡಿತವಾಗ್ಲೂ ತಪ್ಪು. ಆ್ಯಂಡ್ ಬಿಗ್ ಬಾಸ್ ಅವರ ಜವಾಬ್ದಾರಿ, ಅಲ್ಲಿ ಕಂಟೆಸ್ಟೆಂಟ್ಗಳು ಎಷ್ಟು ಜನ ಇದ್ದಾರೆ ಅಲ್ಲಿ ಎಲ್ಲರದು ಕೂಡ ಒಂದು ಯೋಗಕ್ಷೇಮ ಜೊತೆಗೆ ಅವರ ಒಂದು ಪ್ರತಿಷ್ಠೆ ಗೌರವನ ಕೆಳಗಡೆ ಬೀಳದೇ ಇರೋ ರೀತಿಯಲ್ಲಿ ಕಾಪಾಡ್ಕೊಳ್ಳುವಂಥದ್ದು, ಅದನ್ನು ಸರಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ನೋಡುವ ಏನೇನು ಮಾಡ್ತಾರೆ, ಏನೇನು ನಡೆಯುತ್ತೆ ಇವತ್ತಿನ ಎಪಿಸೋಡಲ್ಲಿ ಎಪಿಸೋಡಲ್ಲಿ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು, ಇವತ್ತಿನ ಒಂದು ಏನಪ್ಪ ನಿರೀಕ್ಷೆ ಏನೇನು ಇಟ್ಕೊಂಡಿದ್ದೀರಾ ವೀಕೆಂಡ್ ಪಂಚಾಯತಿನಲ್ಲಿ? ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ರಜತ್ ಬಗ್ಗೆ ಕೆಲವು ಜನ ಸಪೋರ್ಟರ್ಸ್ ಕೂಡ ಇದ್ದಾರೆ, ನಾನು ಹೇಳಿ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅದೆಲ್ಲ ಮಾಮೂಲಿ ಗುರು, ಹೊರಗಡೆ ಎಲ್ಲ ಮಾತಾಡ್ತೀವಲ್ಲ ಹಂಗೆ ಮಾತಾಡಿದಾನೆ ಬಿಡು ಅಂತ. ಹೊರಗಡೆ ಮಾತಾಡೋದಕ್ಕೆ ಬೇರೆ ಬೇರೆ ಶಿಕ್ಷೆಗಳಿದ್ದಾವೆ, ಒಳಗಡೆ ಮಾತು ಮಾತು ಮಾತಾಡಿದ್ರೆ ಅದಕ್ಕೂ ಶಿಕ್ಷೆಗಳು ಇರಬೇಕಲ್ವಾ? ಫಿಸಿಕಲಾಗಿ ಹೊರಗಡೆ ಹಾಕ್ತಾರೆ, ಫಿಸಿಕಲಾಗಿ ಏನಾದ್ರು ಅಟ್ಯಾಕ್ ಮಾಡಿದ್ರೆ ಹೊರಗಡೆ ಹಾಕ್ತಾರೆ, ಹೊರಗಡೆಗೆ ಶಿಕ್ಷೆ ಇದೆ ಅದಕ್ಕೋಸ್ಕರ ಕಾನೂನಿನಲ್ಲಿ. ಕೆಟ್ಟ ಪದ ಮಾತಾಡಿದ್ರೆ ಒಂದು ಶಿಕ್ಷೆ ಇದೆ, ಒಬ್ಬನ ಮಾನಹಾನಿ ಆಗೋ ರೀತಿಯಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಶಿಕ್ಷೆ ಇದೆ. ಒಳಗಡೆಗೇನಿದೆ, ಇವಾಗ ಆಲ್ರೆಡಿ ಇಬ್ಬರನ್ನ ಹೊರಗಡೆ ಕಳಿಸಿದಾರಲ್ವಾ, ಇವನು ಅದೇ ಮಾತಾಡಿದಾನಲ್ವಾ, ಇವನು ಹೊರಗಡೆ ಹಾಕ್ತಾರಾ? ಕಾದ್ ನೋಡೋಣ. ಓಕೆ, ಸೊ ಇಷ್ಟೊಂದು ಪ್ರಶ್ನೆಗಳಿದ್ದಾವೆ, ಯಾರಾದರೂ ಅವನ ಅಭಿಮಾನಿಗಳಿದ್ದರೆ ಉತ್ತರ ಕೊಡಿ. ಬಾಯ್.